ದಲಿತರ ಅನುದಾನ ಗ್ಯಾರಂಟಿ ಯೋಜನೆ ಬಳಕೆಗೆ ವಿರೋಧಿಸಿ ಪ್ರತಿಭಟನೆಗೆ ಕರೆ. ದಲಿತರ ಅನುದಾನವನ್ನು ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡಿದೆ ಅಂತ ವಿರೋಧಿಸಿ ಕೋಲಾರದಲ್ಲಿ ಪ್ರತಿಭಟನೆಗೆ ಕರೆ ನೀಡಲಾಗಿದೆ. ಚಿಂತಕ ಹಾಗೂ ದಲಿತ ಸಾಹಿತಿ ಕೋಟಿಗಾನಹಳ್ಳಿ ರಾಮಯ್ಯ ಹಾಗೂ ದಲಿತ ಮುಖಂಡರ ನೇತೃತ್ವದಲ್ಲಿ ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕು ಹಾಗೂ ಬಂಗಾರಪೇಟೆ ತಾಲೂಕು ಶಾಸಕರ ನಿವಾಸದ ಎದುರು ಪ್ರತಿಭಟನೆ ನಡೆಸಲು ನಿರ್ಧಾರ ಮಾಡಲಾಗಿದೆ. ಆಗಸ್ಟ್ ಒಂಬತ್ತರಂದು ಎರಡು ತಂಡಗಳಾಗಿ ಇಬ್ಬರು ಶಾಸಕರ ಮನೆ ಎದುರು ಒಂದು ದಿನ ಪ್ರತಿಭಟನೆ ಮಾಡಲು ತೀರ್ಮಾನವಾಗಿದೆ. ಹೊತ್ತಿ ಉರಿಯುತ್ತಿದೆ ನಮ್ಮ ಮನೆ, ಚಲೋ ದಲಿತ ಶಾಸಕರ ಮನೆ ಎಂಬ ಘೋಷವಾಕ್ಯದಡಿ ಪ್ರತಿಭಟನೆ ನಡೆಸಲಾಗುತ್ತಿದೆ. ಪ್ರತಿಭಟನೆ ಮೂಲಕ ರಾಜ್ಯ ಸರ್ಕಾರ ದಲಿತ ಸಮಾಜದ ಅನುದಾನವನ್ನ ಸಮಾಜದ ಅಭಿವೃದ್ಧಿಗೆ ನೀಡುವಂತೆ ಒತ್ತಾಯ ಮಾಡಲಾಗಿತ್ತು. ದಲಿತ ಸಮಾಜದ ಕಾಂಗ್ರೆಸ್ ಶಾಸಕರು ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹೇರಲಿ ಅನ್ನೋದು ಪ್ರತಿಭಟನೆಯ ಉದ್ದೇಶವಾಗಿದೆ.
ಕಾಂಗ್ರೆಸ್ನ ಏನು ಈ ತಪ್ಪು ನೀತಿ ಇದೆಯಲ್ಲ, ಈ ಅನ್ಯಾಯ ಎಸಗಿದ್ದೀರಲ್ಲ ನಮಗೆ, ಅದನ್ನು ಪ್ರಶ್ನಿಸ್ತೀವಿ ಮತ್ತು ನಾವು ನ್ಯಾಯವನ್ನು ಪಡೆದೇ ಪಡೆಯುತ್ತೀವಿ ಅನ್ನೋದನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕರಪತ್ರಗಳು ನಮ್ಮ ಜೀವಾಳ. ಈ ಕರಪತ್ರಗಳನ್ನು ನಾವು ಪ್ರತಿಯೊಬ್ಬರು ಕೂಡ ಮನಸ್ಸಿನಲ್ಲಿ, ಪ್ರತಿ ದಲಿತನು ಕೂಡ ಮನಸ್ಸಿನಲ್ಲಿ ಇದನ್ನು ಬರೆದುಕೊಳ್ಬೇಕು. ಜೊತೆಗೆ ಈ ಕರಪತ್ರವನ್ನು ಕಾರ್ಯಕರ್ತರಾದವರು, ಸಂಘಟನೆಗಳ ನಾಯಕರಾದವರು ಪ್ರತಿ ಮನೆಯ ಗೋಡೆಯ ಮೇಲೆ ಅಂಟಿಸೋದಕ್ಕೆ ಕಾರ್ಯಕ್ರಮ ಹಾಕಬೇಕು. ಆ ಕಾರ್ಯಕ್ರಮ ಇವತ್ತಿಂದಲೇ ಆರಂಭ ಆಗಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇದೊಂದು ಅವಕಾಶ. ಯಾಕೆ ಅಂತಂದ್ರೆ ಹಿಂದೆ ಇದೇ ರೀತಿಯಲ್ಲಿ ನಾವು ಮುತ್ತಿಗೆ ಹಾಕಿದ್ವಿ. ದಲಿತ ಚಳವಳಿಯ ಹಿಂದಿನ ಹೆಜ್ಜೆ ಅದು. ಎಲ್ಲ ಶಾಸಕರ, ದಲಿತ ಶಾಸಕರ ಮನೆ ಮುಂದ್ಗಡೆ ಘೇರಾವ್ ಮಾಡಿದ್ವಿ ಮತ್ತು ಮುತ್ತಿಗೆ ಹಾಕಿದ್ವಿ. ಆ ಕಾಲದಲ್ಲಿ ಮಲ್ಲಿಕಾರ್ಜುನ ಖರ್ಗೆಯಿಂದ ಹಿಡಿದು ಸಿ ಎಂ ಆರ್ಮುಗಂ, ಆ ನಂತರ ನಮ್ಮ ಶ್ರೀನಿವಾಸ ಪ್ರಸಾದ್ ಮೈಸೂರು, ಎಲ್ಲ ಶಾಸಕರ ಮನೆಗಳಿಗೂ ಕೂಡ ಮುತ್ತಿಗೆ ಹಾಕಿದ್ವಿ. ಎರಡು ಕಡೆಗೆ ಹಿಂಸೆ ಆಯಿತು. ಒಂದು ಕೆ ಜಿ ಎಫ್ ಅಲ್ಲಿ ರಕ್ತ ಹರಿಯಿತು ಸಿ ಎಂ ಆರ್ಮುಗಂ ಅನುಯಾಯಿಗಳಿಂದಾಗಿ, ಅವ್ರು ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ರಿಂದಾಗಿ ರಕ್ತ ಹರಿಯಿತು. ಅದೇ ರೀತಿ ಶ್ರೀನಿವಾಸ ಪ್ರಸಾದ್ ಅವರ ಮನೆ ಮುಂದೆ ಕೂಡ ಅಲ್ಲೇ ಆಯಿತು. ಈಗ ಅಂಥದ್ದೇ ಕಾರ್ಯಕ್ರಮನ ನಾವು ಈ ಶಾಸಕರ ಮನೆ ಮುಂದ್ಗಡೆ ಹಮ್ಮಿಕೊಂಡಿದ್ದೀವಿ. ಅವ್ರಿಗೆ ನಾವು ಅವ್ರ ಹಿಂಸೆ ಮೂಲಕ ಉತ್ತರ ಕೊಡಕ್ಕೆ ಬಂದರೆ ನಾವು ಕೂಡ ಹಿಂಸೆ ಮೂಲಕ ಉತ್ತರ ಕೊಡ್ತೀವಿ, ಇಲ್ಲ ಚರ್ಚೆ ಮೂಲಕ ಅವ್ರು ಉತ್ತರ ಕೊಡಕ್ಕೆ ಬಂದರೆ ನಾವು ಚರ್ಚೆ ಮೂಲಕ ಅವ್ರಿಗೆ ಮನವರಿಕೆ ಮಾಡ್ಕೊಡ್ತೀವಿ. ನಿಮ್ಮ ಕರ್ತವ್ಯ ಏನು ಅಂತ. ನೀವು ಕಣ್ಣು ಕಿವಿ ಮುಚ್ಕೊಂಡಿದ್ದೀರಿ, ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಈ ಮೌನ ಅತ್ಯಂತ ಅಪಾಯಕಾರಿಯಾದ ಮೌನ. ಇದು ನಮ್ಮ ಮುಂದಿನ ಪೀಳಿಗೆಗಳನ್ನು ಗುಲಾಮಗಿರಿಗೆ ತಳ್ಳುತ್ತೆ. ಆದ್ರಿಂದ ಎಚ್ಚೆತ್ತುಕೊಳ್ಳಿ ಅಂತ ಹೇಳೋದಕ್ಕೆ, ಎಚ್ಚರಿಸೋದಕ್ಕೋಸ್ಕರ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದು ಕೋಲಾರದಲ್ಲಿ, ಬಂಗಾರಪೇಟೆಯಲ್ಲಿ ನಾರಾಯಣ ಸ್ವಾಮಿ ಅವರ ಮನೆ ಮುಂದ್ಗಡೆ ಇದನ್ನ ನಾನೇ ನೇತೃತ್ವ ವಹಿಸ್ತಾ ಇದ್ದೀನಿ. ಮತ್ತು ರೂಪಕಲಾ ಶಶಿಧರ್ ಅವರ ನಿವಾಸದ ಎದುರುಗಡೆಗೆ ನಮ್ಮ ಹಿರಿಯ ಓಟಗಾರ ಹೋರಾಟಗಾರರಾಗಿರುವಂಥ ಎನ್ ವೆಂಕಟೇಶ್ ಅವರು ನೇತೃತ್ವ ವಹಿಸ್ತಾರೆ. ಇದು ನಾವು ಮತ್ತೆ ಹುಟ್ಟುತ್ತೀವಿ. ಹುಟ್ಟೋದಕ್ಕೋಸ್ಕರನೇ ಪುನರುತ್ಥಾನ ಇದು. ದಲಿತ ಚಳವಳಿ ಮತ್ತೆ ಹುಟ್ಟುತ್ತೆ, ಮತ್ತೆ ಹೊಸ ರೀತಿಯಲ್ಲಿ ಹುಟ್ಟುತ್ತೆ. ಇದುವರೆಗೂ ಕೂಡ ಏನೆಲ್ಲ ರಾಜಕೀಯವಾಗಿ ಅದು ತನ್ನ ಧ್ವನಿಯನ್ನು ಕಳೆದುಕೊಂಡಿದೆ, ಇನ್ನು ಕೇವಲ ಹತ್ತು ವರ್ಷಗಳಲ್ಲಿ ನಾವು ಮತ್ತೆ ಅದನ್ನು ಪಡಿತೇವೆ. ಅದಕ್ಕೆ ನಡೀತಾ ಇರೋಂಥ ಮೊದಲನೇ ಹೆಜ್ಜೆ ಇದಾಗಿದೆ. ಇನ್ನು ಮಿಕ್ಕಂತೆ ತಾವು ಮಾತಾಡಬೇಕು. ಇಲ್ಲಿನ ಲೋಕಲ್ ಇವರು ನೀವೇನು ಮಾಡಬೇಕು ಅಂತ ಮಾತಾಡಕ್ಕೆ ಹೋಗಲ್ಲ.
ಸಮೃದ್ಧಿ ಶ್ರೀನಿವಾಸ್ ಮಾತಾಡಿದ್ದಾರೆ, ಇದು ತಪ್ಪು ಅಂತ ಹೇಳಿದ್ದಾರೆ, ಅನ್ಯಾಯ ಅಂತ ಹೇಳಿದ್ದಾರೆ, ದರೋಡೆ ಅಂತ ಹೇಳಿದ್ದಾರೆ ವಿಧಾನಸೌಧದಲ್ಲಿ. ಅದರಿಂದ ನನ್ನ ಪ್ರಶ್ನೆ ಆಯಿತು. ಆ ನಂತರ ನಾವು ಉಳಿದ ಜನರಲ್ಲಿವರೆಗೂ ಕೂಡ ನಾವು ವಿಸ್ತರಿಸ್ತೀವಿ. ಇದು ಮೊದಲನೇ ಹೆಜ್ಜೆ. ಯಾಕಂದ್ರೆ ಮೊದಲು ಈ ಯಾರು ಮೌನ ವಹಿಸಿದ್ದಾರೆ ಅವರ ವಿರುದ್ಧ ಅಷ್ಟೇ ನಮ್ದು. ಆ ನಂತರ ಎಲ್ಲ ಶಾಸಕರ ವಿರುದ್ಧ ಕೂಡ ನಾವು ಹೋರಾಟ ಮಾಡ್ತೀವಿ. ಅದು ಜನರಲ್ ಶಾಸಕರು ಇರ್ಬೋದು, ಮಿನಿಸ್ಟರ್ ಇರ್ಬೋದು. ಗೆರಾವುಗಳು ಮಾಡ್ಬೇಕಾದ್ರೆ ಗೆರಾವುಗಳು ಮಾಡ್ತೀವಿ, ಇದನ್ನು ತೀವ್ರಗೊಳಿಸ್ತೀವಿ ಹೋರಾಟನ. ಇದೊಂದು ದೊಡ್ಡ ಹೋರಾಟವಾಗಿ ಇದು ಹೊರಹೊಮ್ಮುತ್ತೆ ಅನ್ನೋ ವಿಶ್ವಾಸ ನಮಗಿದೆ.
ಈಗ ಡೈವರ್ಟ್ ಮಾಡಿದ್ದಾರೆ ಅಲ್ಲಲ್ಲ, ನಾವು ನಿಮ್ಮನ್ನು ಕೇಳ್ತಾ ಇದ್ದೀವಿ, ತಗೊಂಡಿದ್ದೀರಾ?
ನಮ್ಮ ಹತ್ರ ದಾಖಲೆ ಇಲ್ಲ, ಸರ್ಕಾರ ಅಂತ ಹೇಳಿ.
ಹಾಗಾದ್ರೆ ನೀವು ನ್ಯಾಯಾಂಗ ಹೋರಾಟಕ್ಕೆ ಹೋಗ್ಬೋದಲ್ಲ?
ನ್ಯಾಯಾಂಗ ಹೋರಾಟ ಅದು ಬೇರೆಯಾದ ವಿಚಾರ. ನಮಗೆ ಜನಜಾಗೃತಿ ಬಹಳ ಮುಖ್ಯವಾಗಿ ಬೇಕಾಗಿದೆ.
ಪಿ ಪಿ I L
ಅವೆಲ್ಲ ನಮಗೆ ನ್ಯಾಯಾಂಗದಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದು ನಮ್ಮ ತಿಳುವಳಿಕೆ ಇದೆ, ಅದು ಯಾವಾಗ ಮಾಡಬೇಕು ಅನ್ನೋದು ಕೂಡ ಗೊತ್ತಿದೆ. ಆದ್ರೆ ಈಗ ನಾವು ಮಾಡ್ತಾ ಇರೋದು ಭೌತಿಕವಾಗಿ ಬೀದಿಯಲ್ಲಿ ನಿಂತು ದನಿ ಎತ್ತಬೇಕಾಗಿದೆ, ಆ ಕೆಲಸನ ಮಾಡ್ತಾ ಇದ್ದೀವಿ. ಅದೇ ಮುಖ್ಯವಾಗಿ ಬೇಕಾಗಿರೋದು ಜಾಗೃತಿಗೆ ಅಂತ. ಯಾಕಂದ್ರೆ ಇಡೀ ದಲಿತ ಚಳುವಳಿ ತನ್ನ ಇಡೀ ಹಿಂದಿನ ಹೆಜ್ಜೆಗಳಲ್ಲಿ ಬರೀ ಬಾಯಿ ಮಾತಿನಿಂದಲೇ ಅದು ಬೀದಿಗಿಳಿದೇ ಹೋರಾಟ ಮಾಡ್ತಾ ಬಂದಿದೆ. ಅಂತ ಹೋರಾಟವನ್ನು ಮತ್ತೆ ಪುನರ್ಜೀವಗೊಳಿಸಬೇಕಾಗಿದೆ. ಆ ಕಾರಣಕ್ಕೆ ಇದನ್ನು ಮಾಡ್ತಾ ಇದ್ದೀವಿ. ನನಗೆ ಗೊತ್ತಿಲ್ಲ, ನಾವು ಕೋಲಾರ ಜಿಲ್ಲೆಯಲ್ಲಿ ಎರಡು ಜಿಲ್ಲೆಗಳನ್ನು ಕೇಂದ್ರ ಮಾಡಿಟ್ಕೊಂಡಿದ್ದೀವಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಯಾವುದೇ ಮೀಸಲು ಕ್ಷೇತ್ರ ಇಲ್ಲವಾದ್ದರಿಂದ, ಇಲ್ಲಿರುವಂತಹ ಮೂರು ಕ್ಷೇತ್ರಗಳು ಮೀಸಲಾಗಿದ್ದರಿಂದ, ಅದರಲ್ಲಿ ಒಬ್ಬರು ಇದರ ಪರವಾಗಿರೋದ್ರಿಂದಾಗಿ ತಪ್ಪು ಅಂತ ಅವರು ಈಗಾಗಲೇ ವಿಧಾನಸೌಧದಲ್ಲಿ ಹೇಳಿರೋದ್ರಿಂದಾಗಿ ಅವರನ್ನು ಹೊರತುಪಡಿಸಿ ಇನ್ನಿಬ್ಬರ ಮನೆಗಳ ವಿರುದ್ಧ ಎದುರಲ್ಲಿ ನಾವು ಧರಣಿ ಮಾಡ್ತಾ ಇದ್ದೀವಿ.
ಈಗ ಬಂಗಾರಪೇಟೆಯಲ್ಲಿ ಅವ್ರ ಸದ್ಯಕ್ಕೆ ಇಲ್ಲಿ ವಾಸ ಇಲ್ಲ.
ಅವರು ಆಫೀಸ್ ಇರ್ತದೆ, ಅವ್ರ ಆಫೀಸ್ ಕಚೇರಿ ಎದುರುಗಡೆ ಮಾಡ್ತೀವಿ. ಆ ಕಚೇರಿಯಲ್ಲೂ ಇಲ್ಲದೆ ಇದ್ರೆ ಅವ್ರು ಬೇರೆ ಇನ್ಯಾವುದು ಪಾರ್ಟಿ ಆಫೀಸ್ ಅಂತ ಪಾರ್ಟಿ ಆಫೀಸ್ ಎದುರುಗಡೆ ಮಾಡ್ತೀವಿ ಅನ್ಕೊಂಡಿದ್ದೀನಿ ನಾರಾಯಣ ಸ್ವಾಮಿ.
ಅಲ್ಲ, ಮನೆ ಇದೆ, ಅವ್ರು ಇಲ್ಲಿ ವಾಸ ಇಲ್ಲ ಈಗ.
ಮನೆ ಇದೆ, ಇಲ್ಲಿಲ್ಲ. ಎಲ್ಲಿ ವಾಸ ಇದ್ದಾರೆ ಅವರು?
S N City, S N City, S N City.
ಎಲ್ಲಿ? S N ಸಿಟಿಗೆ ಹೋಗ್ತೀವಿ. ಎಸ್ ಎನ್ ಸಿಟಿ ಅಂದ್ರೆ ಎಸ್ ಎನ್ ಸಿಟಿಗೆ ಮಾಡ್ತೀವಿ.